ಇಷ್ಟು ವೀಳ್ಯ ತಂಡ ನಮ್ಮ ಕನ್ನಡಿಗರ ಮುಂದೆ ಬರೋದಕ್ಕೆ ಕಾರಣೀಕರ್ತರು ನಮ್ಮ ನಿರ್ಮಾಪಕರು ರಮೇಶ್ ಇಷ್ಟ ಟೀಚರ್ ಇದೀನಿ ನಿಮ್ಮ ಮಾಮಾತ ಎಲ್ಲರಿಗೂ ನಮಸ್ಕಾರ ಶ್ರೀವಣ್ಣಗೆ ಪ್ರೆಷೆಂಟ್ ನಮಸ್ಕಾರ ಶಿವಣಿಗೆ ಯಾಕಂದರೆ ಸ್ಟಾರ್ಟಿಂಗಿಲ್ಲ ನಮ್ಮ ಗಂಡವಾಗಿ ನಾನು ಪೂಜೆ ದಿನ ಅದೇ ಹೇಳಿದೀನಿ ಇವಾಗ ಹೇಳಿದ್ದೀನಿ ಫಸ್ಟ್ ಆಮೇಲೆ ಬರ್ತೀನಿ ಸರ್ ನಿಮ್ಮ ಸ್ವಲ್ಪ ಸರ್ ಇಲ್ಲ ಇಲ್ಲ ಈ ಫಿಲಮ್ ಅವ್ರು ಫಸ್ಟು ನಮಗೆ ಅರ್ಜುನ್ಯ್ಯ ಸರ್ ತೋರಿಸ್ರು ಅಂದರೆ ಆನಿಮೇಷನ್ ಪಿಕ್ಚರ್ ಅವರು ಎರಡೂವರೆ ಅವರು ಪಿಕ್ಚರ್ ಫಸ್ಟೇ ತೋರಿದ್ರು ಸರ್ ಒಂದು ಸ್ಟೋರಿ ಐತೋಣ ಅಂತ ಹೇಳಿದ್ರು ನಾನು ಫುಲ್ ಪಿಕ್ಚರ್ ಮಾಡ್ಕೊಂಡು ನಿಮ್ಗೆ ತೋರಿಸೋಣ ಅಂದ್ರೆ ತೋರಿಸಿ ಸರ್ ಅಂದ್ರೆ ಎರಡೂವರೆ ಅವರ್ ನಾವು ಕೂತ್ಕೊಂಡು ನೋಡಿದ್ರೆ ಅಷ್ಟು ಇಂಟ್ರೆಸ್ಟ್ ಆಗಿತ್ತು ಇಂಟ್ರೆಸ್ಟ್ ಆಗಿತ್ತು ಎಲ್ಲರೂ ಹೇಳಿದ್ರು ಅವಾಗ ನನಗೆ ಅವರು ಹೇಳಿದ್ರು ಯಾಕಪ್ಪ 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 ಅಂತ ಹೇಳಿದ್ರು ಸರ್ ನಿಮ್ಮ ಬಗ್ಗೆ ಹೇಳ್ತಾ ಹೇಳಿರೋದು ಹೇಳ್ತಾ ಇದ್ದೀನಿ ನಿಜ ನಿಜ ಎಲ್ಲರೂ ಏನಪ್ಪಾ ಹತ್ತು ದಿನದ ಮೇಲೆ ಎಷ್ಟೊಂದು ದುಡ್ಡು ಆಗ್ತಾ ಇದೆಯಾ ಹೊಸ ಡೈರೆಕ್ಟ್ರು ಅವ್ಗೆ ಹೆಂಗೆ ಅಂತ ಆ ಅನಿವೇಶನ್ ಪಿಕ್ಚರ್ ಅಲ್ಲಿ ಆ ಡೈಲಾಗ್ ಆ ಸಂಭಾಷಣೆ ಆಗಲಿ ಹೆಂಗಿತ್ತು ಅಂತ ಹೇಳಿದ್ರೆ ನಮ್ಗೆ ತುಂಬಾ ಹೆಂಗಂದ್ರೆ ಇದು ಹೆಚ್ಚು ಕಮ್ಮಿ ನಾವು ರಾಜ್ಕುಮಾರ್ ಪಿಕ್ಚರ್ ನೋಡ್ದಂಗಿತ್ತು ಸಂಭಾಷಣೆ ನನಗೆ ಗೊತ್ತಿದೆ ಒಂದು ಪದಾನು ಅಷ್ಟೇ ಈವಾಗ ಬರೋದು ನಮ್ಮ ಪಿಕ್ಚರ್ ಅಲ್ಲಿ ತುಂಬಾ ಅಧಿಕ ಜಾಗ್ತಾ ಇದೆ ನಂಗೆ ತುಂಬಾ ಇಷ್ಟ ಆಯ್ತು ಆಯ್ತು ಸರ್ ಮಾಡೋಣ ಅಂತೇಳ್ವಿ ಪಿಕ್ಚರ್ ಸ್ಟಾರ್ಟ್ ಆಗೋ ತನಕ ನಂಗೆ ಭಯನೇ ಇತ್ತು ಮಾಡೋಣ ಅಂತ ಹೇಳಿ ಪೂಜೆ ಮಾಡಿದ್ವಿ ಎಲ್ಲ ಮಾಡಿದ್ವಿ ನಮ್ಮ ಪೂಜೆಗೆ ಶಿವಣ್ಣ ಬಂದ್ರು ನಂಗೆ ಸ್ವಲ್ಪ ಧೈರ್ಯ ಬಂತು ಆಮೇಲೆ ಮೈಸೂರಲ್ಲಿ ಶೂಟಿಂಗ್ ಮಾಡಿಬಿಟ್ಟು ನಾನು ದಿನ ಶೂಟಿಂಗ್ ಮಾಡಿದ್ರೆ ಎಷ್ಟು ಶೂಟಿಂಗ್ ಮಾಡ್ತಾರೆ ಅಷ್ಟು ಸೀನ್ ಕಳ್ಸೋದು ಇನ್ಕ್ಲೂಡಿಂಗ್ ಡೈಲಾಗು ಮ್ಯೂಸಿಕ್ಕು ನನಗೆ ಆವಾಗ ಕಾನ್ಫಿಡೆಂಟ್ ಬಂತು ಓ ಸರ್ ಇನ್ನಂತ ಆ ಅವ್ರು ಏನು ಹೇಳಿದ್ರೆ ಅದು ನಾನು ಕೊಡ್ತಾ ಇದ್ದೀನಿ ನಾನು ಏನು ಹೇಳಿದ್ರು ಅದು ಕಾನ್ಫಿಡೆಂಟ್ ಬರ್ಬೇಕು ಎಷ್ಟೇ ಮಾತಾಡಿದ್ರು ಒಳಗಡೆ ಇರುತ್ತೆ ಹೇಳ್ತಾನೆ ಕೆಲವರು ಹೇಳ್ಕೊಳಲ್ಲ ಖಂಡಿತ ಹೇಳ್ತೀನಿ ಫಸ್ಟ್ ಮೈಸೂರಲ್ಲಿ ಹತ್ತು ದಿವಸ ಸೂಚನೆ ಮಾಡೋ ದಿಗಾ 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 ಇತ್ತು ಎಲ್ಲರೂ ಮಾತಾಡೋದು ಆವಾಗ ಕಳಿಸ್ತಾ ಒಂದೊಂದು ಸೀನ್ ಕಳಿಸಿದಾಗ ಆವಾಗ ಓ ಪರವಾಗಿಲ್ಲ ಇವ್ರು ನಮ್ಮ ಡೈರೆಕ್ಟರ್ಗೆಲ್ಲ ಡೈರೆಕ್ಟರ್ ಒಂದು ಕಾನ್ಫಿಡೆಂಟ್ ಆ ಸೀನ್ಗಳು ಅದೆಲ್ಲ ಏನಂದ್ರೆ ಹೆಂಗ್ ತೆಗಿತಾ ಇದೆ ಅಂದ್ರೆ ಇದೊಂತರಕ್ರೆಕ್ಟ್ ಕರೆಕ್ಟಾಗಿ ಆಧಾರ ಇತ್ತು ಸಿನಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಫಿಲಮ್ ನನ್ನ ಮೊನ್ನೆ ಯಾವುದೇ ಇಂಟ್ರವೂ ನಾನು ಹೇಳಿದೆ ನನಗೆ ಅಂತ ಇದು ಕರ್ನಾಟಕ ಅಲ್ಲ ನಮ್ಗೆ ಇಂಡಿಯಾ ತೀರ್ಮತ್ತೆ ಅಂತ ನನ್ನ ಭಾವನೆ ನನ್ನ ಪಿಕ್ಚರ್ ಅಂತ ಹೇಳ್ತಾ ಇಲ್ಲ ಖಂಡಿತ ನನ್ನ ಪಿಕ್ಚರ್ ಅಂತ ಹೇಳ್ತಾ ಇಲ್ಲ ನಾನೊಂದು ಪ್ರೇಕ್ಷಣವಾಗಿ ಪಿಕ್ಚರ್ ನೋಡಿ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಎಷ್ಟು ಆ ಮಗುನ ಮುದ್ದಾಗಿ ಸಾಕಿದ್ದಾರೆ ಅಂತ ಹೇಳಿದ್ರೆ ನಂಗೆ ಅಂತ ಹೇಳ್ಬಿಟ್ಟು ನಾವೇನಪ್ಪ ಅಂತ ಹೇಳಿದ್ರೆ ಇವಾಗ ಮಧ್ಯಾಹ್ನ ಊಟ ಹಾಕಿಲ್ಲ ಸರ್ ಊಟ ಹಾಕಿಲ್ಲ ಅಂದ್ರೆ ಆ ಮಗು ಹೇಳ್ಬಿಟ್ಟು ಅಷ್ಟು ಟೈಮ್ ಕರೆಕ್ಟ್ ಆಗಿ ಕೊಟ್ಟಿದೀವಿ ಮಕ್ಳು ಸಾಂಕಂದ ಸಾಕಿದ್ದಾರೆ ಅವರು ಆ ಸ್ಟೋರಿನ ಇದು ತುಂಬಾ ಬಂದಿದೆ ಪಿಕ್ಚರ್ ಫುಲ್ಲು ನಾನೇ ನೋಡಿರೋದು ಅವರು ನೋಡಿದ್ರು ಇಲ್ಲ ಫುಲ್ ಫಿಲಮ್ ನಾನೇ ನೋಡಿರೋದು ಈಗ ಫುಲ್ ಫಿಲಮು ನಾನು ದಿನ ಸೀನ್ ಟು ಸೀನು ಸೀನ್ ಟು ಸೀನ್ ಸಾಯಂಕಾಲ ಎಂಟೂವರೆ ಒಂಬತ್ತು ಗಂಟೆ ನಾನು ಬಂದ್ಬಿಡೋದು ನಾನು ನೋಡೋದು ಸರ್ ಏನ್ ಸಾರ್ ಇತ್ತು ಅಂದರೆ ಅಣ್ಣ ನಾಳೆ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು ಮ್ಯೂಸಿಕ್ ಅಷ್ಟು ಅದ್ಭುತವಾಗಿ ಬಂದಿದೆ ಇದರಲ್ಲಿ ನನಗೆ ಮೈನು ಸ್ಟೋರಿ ನೋಡಿದ್ರೆ ಇವಾಗ ಫಸ್ಟ್ ಶಿವಣ್ಣ ಬಂದರು ಆಮೇಲೆ ಸರ್ ಉಪೇಂದ್ರ ಸರ್ ಬಂದರು ಆ ಉಪೇಂದ್ರ ಸರ್ ಬರೋ ಎಂಟ್ರಿ ನಾವು ಇದುವರೆಗೂ ನೀವು ನೋಡಿರಲ್ಲ ಯಾಕೆಂದ್ರೆ ಅವ್ರ ಟೀಚರಲ್ಲಿ ಇನ್ನೂ ಜೋರಾಗಿರತ್ತೆ ನಮ್ಮ ಟೀಚರಲ್ಲಿ ಇದುವರೆಗೂ ನೋಡಿರಲ್ಲ ನೀವು ಸರ್ ನಿಮ್ಗಿದು ಆ ಥರ ಆ ಥರ ತೋರಿಸಿದ್ದಾರೆ ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮತ್ತೆ ನಮ್ಮ ರಾಜಿ ಶೆಟ್ಟಿ ಅಷ್ಟೇ ಏನು ನನ್ನಂತ ಮಾಡಿದ್ದಾರೆ ಅಂದರೆ ಇವಾಗ ಅವರು ಆಕ್ಟಿಂಗ್ ನೋಡ್ತಾ ಇದಾರೆ ಲೀಲಾಜವಾಗಿ ಮಾಡಿದ್ದಾರೆ ನ್ಯಾಚುರಲ್ ಆಗಿ ಮಾಡಿದ್ದಾರೆ ಒಂದು ಮನೆಯಲ್ಲಿ ಒಂದು ಸ್ಟೋರಿ ಒಂದು ಹಾಸ್ಪಿಟಲ್ಗೆ ಹೋಗ್ಬಿಟ್ರೆ ಒಂದು ಏನು ಬಾಧೆ ಏನಿದೆ ಒಂದು ಒಂದು ಹಾಸ್ಪಿಟಲ್ ನಾವು ಹೋಗ್ತೀವಿ ಅಂತ ಅಲ್ಲೇ ಗೊತ್ತಾಗೋದು ಏನು ಏನಿದೆ ಅಂತ ದುಡ್ಡಿನ ಬೆಲೆಯಲ್ಲೇ ಗೊತ್ತಾಗ್ಬೋದು ಇಲ್ಲ ಸರ್ ಇದು ಅವರಲ್ಲಿ ಗೊತ್ತಾಗತ್ತೆ

ದಯವಿಟ್ಟು ನಿಮ್ಮ ಸಪೋರ್ಟ್ ತುಂಬಾ ಬೇಕು ತುಂಬಾ ಪ್ರಯತ್ನ ಪಟ್ಟಿದೀವಿ ಎಲ್ಲರೂ ತುಂಬಾ ಕಷ್ಟಪಟ್ಟಿದೀವಿ ದಯವಿಟ್ಟು ನಿಮ್ಗೆ ಸಹಕಾರ ಕೊಡಿ ಇದು ನಮ್ಗೆ ಇಂಡಿಯಾ ಲೆವೆಲ್ ತಗೊಂಡು ಹೋಗಬೇಕು ನಾನು ನಿಮ್ಗೆ ಸಹಕಾರ ಇದ್ರೆ ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗೋದು ಯು